Welcome back to my YouTube channel. ಬೆಳಗ್ಗೆ ಟೀ ಕುಡಿತಾ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಎದ್ದಿದ್ದು ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಆಲ್ರೆಡಿ ನಮ್ಮಮ್ಮ ತಿಂಡಿಗೆ ಅಂತ Vegetable ಪರೋಟ ರೆಡಿ ಮಾಡ್ಕೊಂಡ್ಬಿಟ್ಟಿದ್ರು. ಮಸಾಲ ರೆಡಿಯಾಗಿತ್ತು. ನಾ ಈ ರೆಸಿಪಿನ ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಹೇಗೆ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಇದನ್ನು ನೋಡ್ತಾ ನೋಡ್ತಾ ಹೇಗೆ ಮಾಡಿದ್ದಾರೆ ಮಸಾಲ ಅನ್ನೋದನ್ನು ಹೇಳ್ತೀನಿ. ತುಂಬ ಸಿಂಪಲ್ಲಾಗಿ ಮಾಡಿದ್ದಾರೆ. ವೆಜಿಟೇಬಲ್ ಗಜ್ರಿ, ಸೌತೆಕಾಯಿ, ಮುಲ್ಲಂಗಿ, ಉಳ್ಳಾಗಡ್ಡಿನ ತುರಿದ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡ್ಕೊತ ಅದ್ರ ಮೇಲೆ ಉಪ್ಪು ಖಾರ ಮಸಾಲ ಹಾಕಿ ಕಲಿಸ್ಕೊಂಬಿಟ್ರೆ ರೆಡಿ ಆಗುತ್ತೆ. ನಂತರ ಇದನ್ನು ಗೋಧಿ ಹಿಟ್ಟಲ್ಲೇ ಮಾಡೋದು. ಗೋಧಿ ಹಿಟ್ಟಲ್ಲೇ ಮಾಡೋದ್ರಿಂದ ನೋಡಿ ಚಪಾತಿ ಥರ ನಾದ್ಕೊಂಡು ನಂತರ ಒಂದು ಸೈಡ್ ಮಸಾಲ ಹಾಕ್ಕೊಂಡು ಸ್ಪ್ರೆಡ್ ಮಾಡಿಕೊಂಡು ಮೇಲ್ಗಡೆ ಇನ್ನೊಂದು ಚಪಾತಿ ಹಾಕಿ ಒತ್ತಿ ಅದನ್ನು ಚಪಾತಿ ಥರನೇ ಮೆಲ್ಲ ಮೆಲ್ಲಕ್ಕೆ ಲಟ್ಸ್ಕೊಂಬಿಟ್ರೆ ಪರೋಟ ರೆಡಿ ಆಗುತ್ತೆ. ಈ ಟ್ರಿಕ್ನ ನಮ್ಮನೆ ಮಾಡಿರೋದು. ಉಳ್ಳಿ ಥರ ಮಾಡಿಬಿಟ್ಟು ಅದ್ರೊಳಗೆ ತುಂಬಿ ಮಾಡೋಕ್ಕೋದ್ರೆ ಅರ್ಧ ಹೋಗ್ಬಿಡುತ್ತೆ, ಪರೋಟ ಸರಿಗೆ ಬರಲ್ಲ ಅಂತ ನಮ್ಮ ಈ ಥರ ಮಾಡಿದ್ದಾರೆ. ಜೊತೆಗೆ ಟೊಮೊಟೊ ಚಟ್ನಿ ಕೂಡ ರೆಡಿಯಾಗಿತ್ತು. ಈ ಥರ ಪರೋಟ ರೆಡಿ ಆಯಿತು. ಜೊತೆಗೆ ನಮ್ಮ ಸಾಬುದಾನಿ ಪಾಯಸ ಕೂಡ ರೆಡಿ ಮಾಡಿದರು. ಎಲ್ಲ ತಿಂದ್ವಿ ಚೆನ್ನಾಗಿ. ನಂತರ ಅಮ್ಮ ಬಟ್ಟೆ ಒಗಿಬೇಕು ಅಂತ ಹೊರಟರು. ಅವ್ರ ಜೊತೆನೇ ಇವನು ಹೋಗ್ಬಿಟ್ಟು ಯಾವ ರೇಂಜಿಗೆ ಆಟ ಆಡ್ತಿದ್ದಾನೆ ನೋಡಿ ನೀರಲ್ಲಿ. ಬಟ್ಟೆ ಒಗೆಯೋ ಪುಟ್ಟಿಯಲ್ಲಿ ಕೂತ್ಕೊಂಡ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ಬಟ್ಟೆ ಅವ್ರು ಆ ಕಡೆ ಒಗಿತಾ ಇದ್ದರೆ ಇವನು ಇಲ್ಲೇ ನೀರಲ್ಲಿ ಕೂತು ಒಗಿತಾ ಇದ್ದಾನೆ ಬಟ್ಟೆ. ತುಂಬ ಬಿಸಿಲು ಫುಲ್ಲು ಮಾಡಾದಂಗಾಗಿ ಸೆಕೆ ಸೆಕೆ ಆಗ್ತಾಯಿತ್ತು. ಇವನು ಅದಕ್ಕೆ ನೀರಲ್ಲಿ ಕೂತ್ಬಿಟ್ಟು ಮಜಾ ಮಾಡ್ತಾಯಿದ್ದಾನೆ ನೋಡಿ, ಸಖತ್ ಎಂಜಾಯ್ ಮಾಡ್ತಾಯಿದ್ದಾನೆ. ನಾನು ಕೂಡ ಬೇಸಿಗೆ ಅಂತ ಸುಮ್ಮನೆ ಇದ್ದೆ. ಇವನು ಕೂಡ ಚೆನ್ನಾಗಿ ಆಟಾಡ್ಕೊಂಡು ಮತ್ತೆ ಸ್ನಾನ ಮಾಡಿ ಒಳಗಡೆ ಆರಾಮ್ ನಿದ್ದೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನೋಡಿ ಮಳೆ ಬಂದುಬಿಡ್ತು. ನಮಗೂ ಕೂಡ ತಂಪಾಗೋಯಿತು. ಬಿಸಿಲು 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 ಅನ್ನೋಷ್ಟರಲ್ಲಿ ತಂಪು ಮಾಡಿಬಿಡ್ತು ಮಳೆ ಎಲ್ಲ ಬಂದುಬಿಟ್ಟು. ಚೆನ್ನಾಗಿ ಜೋರಾಗಿ ಒಂದು ಸತಿ ಮಳೆ ಬಂದುಬಿಟ್ಟು ನಿಂತೋಗ್ಬಿಡ್ತು. ನಂತರ ನನ್ನ ಮಗ ಈ ಕಡೆ ಮನೆ ಮುಂದ್ಗಡೆ ಬಂದ. ಎಂಟ್ರೆನ್ಸ್ ಗೇಟಿಗೆ ನಿಂತ್ಕೊಂಡು ಮಂದಿ ಹೋಗೋರನ್ನ ಬರೋರನ್ನ ನೋಡ್ತಾ ಇದ್ದ. ಇಲ್ಲಿ ಸಾಕು ಬಾ ಮೇಲ್ಗಡೆ ಹೋಗಮ್ಮ ಅಂತ ಕರ್ಕೊಂಡು ಹೋದೆ. ಮೇಲ್ಗಡೆ ಮನೆ ಇದೆ ಇನ್ನೊಂದು, ಅಲ್ಲಿ ನಿಂತರೆ ಎಲ್ಲನೂ ಕಾಣುತ್ತೆ, ಹೋಗಂಬಾ ಅಂತಂದು ಕರ್ಕೊಂಡು ಹೋದೆ. ನೋಡಿ ಯಾವ ರೇಂಜಿಗೆ ಬೇಗ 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 ಹೋಗ್ತಾ ಇದ್ದಾನೆ. ಇವನಿಗೆ ಇನ್ನೂ ಹೇಳೋದೇ ಬೇಡ, ಎಲ್ಲ ತಾನೇ ಮಾಡ್ತಾನೆ ನೋಡಿಬಿಟ್ಟು. ಈ ಕಡೆ ಬಂದರೆ ಕೆಳಗಿನ ಮನೆ ಮಾಳಿಗೆ ಇದು, ಆ ಕಡೆ ಕಾಣೋದು ನಮ್ಮ ಹೊಲನೇ. ನಾ ಹಿಂದಿನ ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ ನಮ್ಮ ಹೊಲ ಹೇಗಿದೆ ಅಂತ ನಿಮ್ಗೆ ನೋಡಿರ್ತೀರ. ನೋಡಿ ನಾನು ಒಳಗಡೆ ಕರ್ಕೊಂಬಂದೆ. ಮಂಚ ಏರ್ತಾ ಇದ್ದಾನೆ. ಮೊದಲು ಇದು ಬಾಲ್ಕನಿ ಥರ ಇತ್ತು. ಒಳಗಡೆನೇ ಎಲ್ಲ ಮಳೆ ಬಂದು ನೀರು ಬರ್ತಾವೆ ಅಂತ ಅಂದ್ಬಿಟ್ಟು ಮೇಲ್ಗಡೆ ಗ್ಲಾಸ್ ಎಲ್ಲ ಹಾಕ್ಸಿ ಕಿಟಕಿ ಓಪನ್ ಮಾಡೋ ಥರನೇ ಮಾಡಿದ್ದಾರೆ. ಈ ಥರ ಮಾಡಿಬಿಟ್ಟಿದ್ದಾರೆ. ಒಳಗಡೆ ನಿಂತರೆ ಎಲ್ಲನೂ ಕಾಣುತ್ತೆ ಹೊರಗಡೆ. ಹಾಗಾಗಿ ಇವನ್ನ ಮೇಲ್ಗಡೆ ಕರ್ಕೊಂಬಂದೆ. ನೋಡಿ ಮಳೆ ಬಂದು ಯಾವ ರೇಂಜಿಗಾಗಿದೆ ಎಲ್ಲನೂ ರೋಡ್ ಬಿಟ್ಟು ನೋಡಿ ಇವನಿಗೂ ಸಾಕಾಯಿತು. ಮತ್ತು ಕೆಳಗಡೆ ಬಂದು ಇಲ್ಲಿ ಮಿನಿ ಕೂಡ ಆಟ ಆಡ್ತಿದ್ದಾನೆ. ಮಿನಿ ಯಾರಪ್ಪ ಅಂದರೆ ನಮ್ಮನೇಲಿ ಸಾಕಿರುವಂಥ ನಾಯಿ ಹೆಸರು ಮಿನಿ ಅಂತ.
ಇದು ಬಂದುಬಿಟ್ಟು 2 ಇಯರ್ಸ್ ಮೇಲೇ ಆಯಿತು. ಇದು ಇವನು ನೋಡಿ ಯಾವ ರೇಂಜಿಗೆ ಭಯ ಇಲ್ಲದೆ ಅದ್ರ ಮೇಲೆ ಕೂರೋದು, ಅದಕ್ಕೆ ಹೊಡಿಯೋದು ಬಡಿಯೋದು, ಅದ್ರ ಬಾಯಿ ಒಳಗೆ ಕೈ ಇಡೋಕೆ ಹೋಗ್ತಾನೆ. ಸುಮ್ಮನೆ ಇರುತ್ತೆ, ಕೆಲವು ಸತಿ ಈ ಥರ ಬೊಗಳುತ್ತೆ. ಅದ್ರ ಮುಂದೆ ಡ್ಯಾನ್ಸ್ ಮಾಡಿದ್ರೆ ಬೊಗಳ್ತಾ ಇತ್ತು. ನಾವು ಹೊಲಕ್ಕೆ ಅಂತ ಬಂದ್ವಿ, ದಿನ ವಾಕಿಂಗ್ ಬರ್ತಾನೆ ಇರ್ತೀವಿ. ಇವಳು ಮನೆ ಬಾಜು ಹುಡುಗಿ, ಅವಳನ್ನ ನೋಡಿ ಬಡ್ಗಿ ತೊಗೊಂಡು ಹೊಡಿತಾ ಹೋಗ್ತಾ ಇದ್ದಾನೆ. ನಂತರ ನನ್ನ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ.